ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಪ್ರತಿದಿನ ತಿನ್ನಬಹುದಾದ ಒಂದು ಅದ್ಭುತ ಆರೋಗ್ಯಕರ ಆಹಾರವಾದ ಮೊಳಕೆ ಮೆಂತ್ಯ ಕಾಳು ತಿನ್ನುವುದರಿಂದ ಸಿಗುವ ಆರೋಗ್ಯ ಮತ್ತು ಸೌಂದರ್ಯ ಪ್ರಯೋಜನಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ನಮ್ಮ ಅಡುಗೆ ಮನೆಯಲ್ಲೇ ಸಿಗುವ ಚಿಕ್ಕದಾದರೂ ಶಕ್ತಿಶಾಲಿ ಔಷಧಿಯಂತಿದೆ. Health benefits. ಒಂದು, ಜೀರ್ಣಕ್ರಿಯೆ ಸುಧಾರಣೆ. ಮೊಳಕೆ ಮೆಂತ್ಯಕಾಳಿನಲ್ಲಿ ನಾರು ಫೈಬರ್ ಹೆಚ್ಚು ಇರುವುದರಿಂದ ಹೊಟ್ಟೆಯ ಜೀರ್ಣಕ್ರಿಯೆ ಸರಿಯಾಗಿ ನಡೆಯುತ್ತದೆ. ಅಜೀರ್ಣ, ಹೊಟ್ಟೆ ಉಬ್ಬರ, ಮಲಬದ್ಧತೆ ಸಮಸ್ಯೆಗಳು ದೂರವಾಗುತ್ತವೆ. ಎರಡು, ಡಯಾಬಿಟೀಸ್ ನಿಯಂತ್ರಣ. ಮೆಂತ್ಯಕಾಳು ಶುಗರ್ ಇರುವವರಿಗೆ ಅತ್ಯಂತ ಉಪಯುಕ್ತ. ಇದು ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಸಮತೋಲನದಲ್ಲಿ ಇಡುತ್ತದೆ. ಪ್ರತಿದಿನ ಮೊಳಕೆ ಮಾಡಿದ ಮೆಂತ್ಯ ಕಾಳು ತಿನ್ನುವುದರಿಂದ ಶುಗರ್ ಕಂಟ್ರೋಲ್ ಆಗುತ್ತದೆ. ಮೂರು, ಹೃದಯ ಆರೋಗ್ಯ. ಇದರಲ್ಲಿರುವ ದ್ರವ ನಾರು ಸೊಲಬಲ್ ಫೈಬರ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದರಿಂದ ಹೃದಯ ರೋಗದ ಅಪಾಯ ಕಡಿಮೆಯಾಗುತ್ತದೆ. ನಾಲ್ಕು, ರೋಗನಿರೋಧಕ ಶಕ್ತಿ. ಮೊಳಕೆ ಮಾಡಿದಾಗ ಮೆಂತ್ಯ ಕಾಳಿನಲ್ಲಿ ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗುತ್ತವೆ. ಇದರಿಂದ ದೇಹದ ರೋಗನಿರೋಧಕ ಶಕ್ತಿ ಹೆಚ್ಚುತ್ತದೆ. ಐದು, ತೂಕ ಇಳಿಕೆ. ತೂಕ ಕಡಿಮೆ ಮಾಡಲು ಬಯಸುವವರಿಗೆ ಇದು ಸೂಕ್ತವಾದ ಆಹಾರ. ಹೊಟ್ಟೆ ತುಂಬಿದ ಅನುಭವ ನೀಡುತ್ತದೆ ಮತ್ತು ಹೆಚ್ಚು ತಿನ್ನುವುದನ್ನು ತಡೆಯುತ್ತದೆ. Beauty benefits. ಒಂದು, ಚರ್ಮದ ಹೊಳಪು. ಮೊಳಕೆ ಮೆಂತ್ಯಕಾಳಿನಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಚರ್ಮದ ವಿಷಾಂಶಗಳನ್ನು ಹೊರಹಾಕಿ ಚರ್ಮಕ್ಕೆ ತಾಜಾತನ ಮತ್ತು ಹೊಳಪು ನೀಡುತ್ತವೆ. ಎರಡು, ಮೊಡವೆ ನಿವಾರಣೆ. ಮೆಂತ್ಯದಲ್ಲಿ ಶೀತಲ ಗುಣ ಇರುವುದರಿಂದ ದೇಹದ ಒಳಗಿನ ಉಷ್ಣತೆ ಕಡಿಮೆಯಾಗುತ್ತದೆ. ಇದರಿಂದ ಮೊಡವೆ ಮತ್ತು ಚರ್ಮದ ಉರಿಯೂತ ಕಡಿಮೆಯಾಗುತ್ತದೆ. ಮೂರು, ಕೂದಲು ಬೆಳವಣಿಗೆ. ಮೊಳಕೆ ಮೆಂತ್ಯ ಕಾಳಿನಲ್ಲಿ ಇರುವ ಪ್ರೋಟೀನ್ ಮತ್ತು ಕಬ್ಬಿಣ ಕೂದಲು ಬಲವಾಗಿ ಬೆಳೆಯಲು ಸಹಾಯ ಮಾಡುತ್ತವೆ. ಕೂದಲು ಉದುರುವ ಸಮಸ್ಯೆಯನ್ನು ಕಡಿಮೆ ಮಾಡುತ್ತವೆ. ನಾಲ್ಕು, ಚರ್ಮ ವಯಸ್ಸಾಗದಂತೆ ತಡೆಯುವುದು. ಮೆಂತ್ಯ ಕಾಳಿನಲ್ಲಿ ಇರುವ ಆಂಟಿ ಏಜಿಂಗ್ ಗುಣಗಳು ಚರ್ಮದಲ್ಲಿ ಮಡಚುಗಳು ಸಡಿಲಿಕೆ ಬರದಂತೆ ತಡೆದು ಚರ್ಮವನ್ನು ಯೌವನದಿಂದ ಇಡುತ್ತವೆ. ಹೀಗಾಗಿ ಸ್ನೇಹಿತರೆ, ಸಣ್ಣದಾದ ಮೊಳಕೆ ಮೆಂತ್ಯಕಾಳು ನಮ್ಮ ಆರೋಗ್ಯ ಮತ್ತು ಸೌಂದರ್ಯ ಎರಡಕ್ಕೂ ದೊಡ್ಡ ಉಪಕಾರಿಯಾಗುತ್ತದೆ. ಪ್ರತಿದಿನ ಬೆಳಗ್ಗೆ ಸ್ವಲ್ಪ ಮೊಳಕೆ ಮೆಂತ್ಯ ಕಾಳು ತಿನ್ನುವ ಅಭ್ಯಾಸ ಮಾಡಿಕೊಂಡರೆ ದೇಹ ಆರೋಗ್ಯವಾಗಿದ್ದು ಚರ್ಮ ಮತ್ತು ಕೂದಲು ಕಂಗೊಳಿಸುತ್ತವೆ. ಈ ವಿಡಿಯೋ ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.